ಮಹೀಂದ್ರಾ ಟ್ರ್ಯಾಕ್ಟರ್ ಇವತ್ತು ಅರವತ್ತು ತೊಗೊಂಡು ಹೊಲ್ದಾಗ ಬೈನಾರ್ರಿ. ಇನ್ನು ಉತ್ಕೊಂಡು ಆರ್ಗ್ಯಾನಿಕ್ ಔಷಧಿ ಹಾಕೊಂಡ್ರತ. ಮತ್ತೆ ನಂಗೆ ಬಾಡೆ ಅಂತಿ ಆ ಟ್ಯಾಂಕಿ ಅಲ್ಲಿದ್ರ ನಾಗಪ್ಪನ ಹೆಸರ್ಲೆ ಹೊಲ್ದಾಗ ಹೊಡಿ ಅಂತ ಹೇಳ್ಕರ್ರಿ. ಜೈ ಶ್ರೀ ರಾಮ್ ಎಲ್ಲರಿಗೂ. ಒಬ್ಬರನ್ನ ಇನ್ಸ್ಟಾಗ್ರಾಮ್ದಾಗ ಮೆಸೇಜ್ ಮಾಡಿರಿ, ಏನಂದ್ರ ನಿಮ್ಮ ಟ್ರ್ಯಾಕ್ಟರ್ಲ್ಕ ಮನೆ ತೋರಿಸಿರಿ ಅನ್ನೋ ಕರೆ ಏನ್ ರೀಲ್ಸ್ದಾಗ ಆಡ ಹಚ್ಚ ತೋರಿಸ್ಬಿಡ್ರಿ, ನೆಟಂಗೆ ತೋರಿಸ್ರಿ, ಸ್ವಲ್ಪ ಟ್ರ್ಯಾಕ್ಟರ್ ಕ್ಲಿಯರ್ ಹಂಗೆ ತೋರಿಸ್ರಿ ಅಂತ. ಸೊ ಅವ್ರಿಗೆ ಇವತ್ತು ಟ್ರ್ಯಾಕ್ಟರ್ ತೋರ್ಸನ್ರತ್ತ, ನೀವು ಭೀ ಟ್ರ್ಯಾಕ್ಟರ್ ನೋಡ್ರಿ ಯಾವ ಥರ ಐತಂತ. ಹಂಗೆ ಇಲ್ತದ್ರ ಮನ್ಯಾಗ ಒಂದು ಎರಡು ಮೂರು ಇದ್ರ ಟೊಮೆಟೊ ಗಿಡಗಳು ಇದಾವ್ರಿ, ತರು ಇದಾವ್ರಿ ಸಣ್ಣ, ಅವನ್ನಿಲ್ದ್ರ ಹೊಲ್ದಾಗ ಹಚ್ಚುನತ್ತರಿ. ಟೊಮೆಟೊ ತರು ಹಚ್ಚಿ ಮತ್ತು ಆರ್ಗ್ಯಾನಿಕ್ ಬೆಳ್ಸುನತ್ತರಿ. ಅದು ಆರ್ಗ್ಯಾನಿಕ್ ಯಾವ ಥರ ಬೆಳಿತಾವೆ ನೋಡ್ರಿ ಆತ. ಅದಕ್ಕೆ ಏನು ಔಷಧಿ ಎಲ್ಲ ಏನು ಹೊಡಿದಿಲ್ಲ ರೀ, ಎಲ್ಲ ಆರ್ಗ್ಯಾನಿಕ್ ಮಾಡಿ ನೋಡ್ರಿ. ಯಾಕಂದ್ರೆ ಒಂದು ನಮಗೂ ಒಂದು ಗೊತ್ತಾಗ್ತೈತ್ರಿ, ಆರ್ಗ್ಯಾನಿಕ್ ಮಾಡಿ ಬೆಳೆಸ್ತಾರೆ ನೆಟಂಗೆ ಬೆಳಿತಾವೋ ಇಲ್ಲೋ, ತರುಗಳೆಲ್ಲ ಟೊಮೆಟೊ ತರು ನೆಟಗೆ ಬೆಳಿತಾವಿಲ್ಲ ಗೊತ್ತಾಗ್ತಿ ನೋಡ್ರಿ ಆತ. ಇವಾಗ ನಿಮ್ಗೆ ಟ್ರಾಕ್ಟರ್ ತೋರಿಸ್ತಾನೆ ಬರ್ರಿ. ಮೊದಲು ಟ್ರಾಕ್ಟರ್ ಇಲ್ಲಿ ಐತೆ ನೋಡ್ರಿ, ಮಹೀಂದ್ರಾ ಟ್ರಾಕ್ಟರ್ ನೋಡ್ರಿ, ಮಹೀಂದ್ರಾ ಟ್ರಾಕ್ಟರ್ ಐತ್ರಿ. ಇದು ಆ್ಯಕ್ಚುಲಿ ನಮ್ದಲ್ರಿ, ನಮ್ಮ ಮಾಮಗಳ್ದು ಐತಿ. ಎರಡು ಇದಾವ್ರಿ ಮಹೀಂದ್ರಾ ಟ್ರಾಕ್ಟರ್ಗಳು, ಇದೊಂದು ಐತ್ರಿ, ಮತ್ತೊಂದು ಇದ ಟೈಪ್ ಸೇಮ್ ಇದಾವೆ ಎರಡು ಟ್ರಾಕ್ಟರ್ಗಳು ರೀ. ಆದ್ರೆ ಇವಾಗ ಒಂದು ಹತ್ತು ದಿವ್ಸದ ಕಡೆ ಒಂದು ಮಹೀಂದ್ರಾ ಟ್ರಾಕ್ಟರ್ ಮಾರಿರಿ. ಯಾಕಂದ್ರೆ ಸೀಸನ್ ಮುಗೀತರ್ಲೆ, ನಮ್ಮ ಮಾಮನ ಹೆಂಗೈತೆ ಅಂದ್ರೆ ಸೀಸನ್ದಾಗ ತೊಗೋತಾರ್ರಿ, ಸೀಸನ್ ಆಗನ ಮಾರಿ ಬಿಡ್ತಾರೆ ಟ್ರಾಕ್ಟರ್. ಡಬ್ಬಿಗಳು ಇದಾವ್ರಿ, ಒಂದು ಜೋಡ್ ಡಬ್ಬಿ ಮಾರಿದಾರೆ, ಒಂದು ಜೋಡ್ ಡಬ್ಬಿ ಇದಾವು. ಮತ್ತು ಒಂದು ಟ್ರಾಕ್ಟರ್ ಮಾರಿದಾರೆ, ಒಂದು ಟ್ರಾಕ್ಟರ್ ಐತಿ. ಇವಾಗ ಏನು ಟ್ರಾಕ್ಟರ್ ನೋಡ್ದಿಲ್ಲ, ಈ ಟ್ರಾಕ್ಟರ್ ಐತ್ರಿ, ಮತ್ತೊಂದು ಇತ್ತು ಅದನ್ನ ಮಾರಿದಾರ ನೋಡ್ರಿ. ಹಿಂಗೆ ಐತ್ರಿ. ಒಳಗೆ ಇವು ಸೌಂಡ್ ಇದಾವ್ರಲ್ಲ, ಸೌಂಡಕ್ಕೆ ಲೈಟ್ ಹತ್ತಾವ ನೋಡ್ರಿ. ಕೀಲಿ ಇಲ್ರಿ, ನಾ ತೋರಿಸ್ತೀನಿ ನಿಮ್ಗೆ. ಪೂರ ಎಲ್ಲ ಗುಂಡಿಂಗ್ ಲೈಟ್ ಹತ್ತವ್ರಿ ಇವೆಲ್ಲದಕ್ಕೂ ಇಲ್ಲಿ. ಇಲ್ದ್ರ ಮಹೇಂದ್ರ ಟ್ರಾಕ್ಟರ್ ಐತ್ರಿ, ಇಲ್ಲಿ ನೋಡ್ರಿ ಮಹೇಂದ್ರ ಅಂತ ಬರ್ದೈತಿ. ಈಚೆ ಕಡೆ ಇಲ್ದ್ರ ಇದು ಇಂಡಿಕೇಟರ್ ಅದಾವ್ರಿ, ಮತ್ತು ಇದಿಲ್ದ್ರ ಬ್ರೇಕ್ ರೀ, ಇದು ರೇಸ್ ಕೊಡ್ದ, ಇದು ಆಕ್ಸಿಲೇಟರ್ ರೀ, ಆಕ್ಸಿಲೇಟರ್ ಇದನ್ನ ಮಾಡ್ದ, ಇದು ಬಿ ಇಂಡಿಕೇಟರ್ ಐತ್ರಿ. ಇಲ್ಲಿ ಕ್ಲಚ್ ಐತಿ ನೋಡ್ರಿ, ಕ್ಲಚ್ ರೀ. ಇದ್ರ ಲೋ ಗೇರ್ ಎಲ್ಲ ಇಲ್ಲಿ ಐತ್ರಿ. ಇದ ಇದಿಲ್ದ್ರ ಗೇರ್ ನೋಡಿ, ಮೇನ್ ಗೇರ್ ಇವಾಗ ನಾರ್ಮಲ್ ಐತ್ರಿ. ಇವತ್ತು ತರುವ ತೊಗೊಂಡು ಹೊಲ್ದಾಗ ಬೈನಾರ್ರಿ. ಇವೇನು ನೋಡ್ತಿರ್ಲಿ, ಇವರಿ ತರುಗಳ ಮೂರು ತರುಗಳ. ಪಪ್ಪ ಏನ್ರಿ ನಾ ಮನೆ ತೊಗೊಂಡು ಬಾತ ತೊಗೊಂಡು ಬಂದಿರಿ, ಮನೆ ಇಟ್ರಿ, ಭಾವ ಸಹಿತ ಮನೆ ಇಟ್ಟಿರಿ. ಹಚ್ಬೇಕು ಹಚ್ಬೇಕು ಅನ್ನತಾನು, ಅದ್ರ ಮತ್ತೆ ಹೊರಗೆ ಏನು ಬೇರೆ ಯಾರು ಕೆಲ್ಸ ಕೂತಿದ್ರು, ಅದಕ್ಕೆ ಆಗ್ಲಿಲ್ಲ ಹಚ್ಕ. ಅದಕ್ಕೆ ಇವತ್ತು ಹಚ್ಚುನ್ರಿ ಆತ. ಇವ್ ನೋಡಿತಿರಿ ಇವಿದಾವ್ರಿ. ಇವತ್ತು ನಾವು ಆರ್ಗ್ಯಾನಿಕ್ ಬೆಳೆಸೋದೈತ್ರಿ, ಏನ ಕೆಮಿಕಲ್ ಇಲ್ಲ, ಏನು ಸ ಔಷಧಿ ಹೊಡಿದಿಲ್ಲ, ಏನಿಲ್ಲ ರೀ. ಬೆಳೆಸಿ ಮನೆ ಯೂಸ್ ಮಾಡ್ರಿ ಆತ. ಇದನ್ನ ಟೊಮೆಟೊ ಹತನ ಇವಾಗ ಇಲ್ದಿದ್ರ ಹುರ್ಪಿ ತೊಗೊಂಡು ಬೈದಾನ್ರಿ. ಮುಂದೆ ಇಲ್ಲೇ ಹಚ್ಚುನತ್ತರಿ, ಇಲ್ಲಿ ಹಚ್ಚುನತ್ತರಿ, ಇಲ್ಲಿ ನಡುವ್ರಿ. ಆಚೆ ಕಡೆ ನಮ್ಮ ತಾತ ಹೊಲ ಐತ್ರಿ ಅದ, ಇಲ್ಲಿ ಸೀಮ್ ಐತ್ರಿ ಅದ. ಇದು ನಮ್ಮ ಮಾವಿನ ಕಡೆ ಇದೊಂದು ಸೀಮ್ ಐತ್ರಿ, ಇಲ್ಲಿ ದಂಡಿ ಹಚ್ಚುನ್ರಿ ಆತ. ಇಲ್ಲೇ ಹಚ್ಚುನ್ರಿ. ಯಾಕಂದ್ರೆ ಆ ಕಡೆ ಹಚ್ಬೇಕಣ್ಣ ಪಪ್ಪ, ಅಲ್ಲಿ ಹಚ್ಚನ್ಕತ್ತೀರಿ ಮುಂದೆ ರೀ. ಅಲ್ಲಿ ಹಚ್ಚಂದ್ರೆ ನಾಳೆನವ್ರ ಔಷಧಿ ಅದ ಇದೆ ಏನ್ರ ಓಡಾಡ್ತಾಲಕ್ ರೀ. ಆರ್ಗ್ಯಾನಿಕ್ ಏನ ಡಿಂಚಿಂಗ್ ಒಂದು ಉಳ್ದಿದ್ರಿಲ್ಲ, ಅದೊಂದು ಮಾಡೋದೈತ್ರಿ. ಅವೆಲ್ಲ ತಪ್ಪಿ ಕಾಲ ಸಿಕ್ರೂ ಬಾದಾಗಿ ಹೋತಾವ್ರಿ. ಮತ್ತು ಎಲ್ಲರೂ ಮೇವಿಗೆಲ್ಲ ಹೋಗ್ತಾರೆ ರೀ, ಕಳಿಗೆಲ್ಲಿ ರೀಕ ಗ ನಮ್ಮ ತಾತಗಳೆಲ್ಲ. ಅವಾಗೆಲ್ಲರ ಏನ್ರ ತುಳಿದ್ರ ಅಂದ್ರೆ ಮತ್ತೆ ನಾಸರ್ಲೆ ತರು ಎಲ್ಲ. ಅದಕ್ಕೆ ಇಲ್ಲೇ ಹಚ್ಚುನ್ರತ್ತ, ಇಲ್ಲಿ ತರು ಹಚ್ಕೊಂಡ್ರತ್ತ. ಈಗ ಇವಾಗ ಇದ್ರೆ ಹಚ್ಚೋಣ ಮತ್ತೆ ನಾ ಬೇರೆ ಬೇರೆ ಏನಾರು ಕೆಲಸದವು ಜಲ್ದಿ ಹಚ್ಚೋಣ ರೀ. ಇವತ್ತು ತರುಗಳೆಲ್ಲ ಹಚ್ಚಿದ್ರಿ. ಇಲ್ಲೊಂದು ಹಚ್ಚನ್ರಿ, ಇಲ್ಲೊಂದು ಐತಿ ಮತ್ತು ಇಲ್ಲೊಂದು ಐತಿ. ಮೂರು ತರುಗಳು ಈಗ ಹಚ್ಚಿದ್ರಿ. ಇನ್ನು ಹೊತ್ಕೊಂಡು ಆರ್ಗ್ಯಾನಿಕ್ ಔಷಧಿ ಹಾಕೊಂಡ್ರತ. ಔಷಧಿ ಅಂದ್ರೆ ಏನಲ್ರಿ, ನಮ್ದು ದಾದಾ ಹೊಲ್ಕ ಹೊಸ ಟೊಮೆಟೊ ಪ್ಲಾಟ್ ಮಾಡಿದಾರಲ್ಲ, ಅವ್ರಲ್ಲಿದ್ರ ತರು ಹಚ್ಚುವಾಗ ತರು ಹಚ್ಚಿದ ಕೂಡಲೇ ಅಂದ್ರೆ ಇದನ್ನ ಹಾಕತ್ತೀರಿ, ಇದು ಬೆಲ್ಲದ ನೀರು ಇರ್ತಿರ್ಲ, ಬೆಲ್ಲದ್ರ ನೀರಿನಾಗ ಕಲಸಿ ಎಲ್ಲ ತರುಗಳಿಗೆ ಹಾಕತ್ತೀರಿ. ಅವಾಗ ನಾ ದಾದಾ ಕೇಳೀನಿ, ಇದು ಯಾಕೆ ಹಾಕಿರಿ ನಾನು ಅನ್ನ ಹೇಳಿರಿ ನನಗೆ ರೀ, ಅದರಿಂದ ತರುಗಳು ಭಾಳ ಜಲ್ದಿ ಗ್ರೋ ಆಗ್ತಾವಂತ ರೀ. ನಿಮ್ಮ ಮತ್ತು ಲಾಸ್ಟ್ ಮೊನ್ನೆ ಒಂದು ವಿಡಿಯೋ ಅಂತೂ ಹೇಳಿದಿನ್ರಲ್ಲ, ತರುಗಳು ಎಷ್ಟು ಜಲ್ದಿ ಗ್ರೋ ಆಗಿದಾವಂತ. ಎಷ್ಟು ಟೊಮೆಟೊ ತರುಗಳು ರೀ, ಈಗ ಒಂದು ಹತ್ತು ದಿವಸ ಐದು ನಿಮಿಷ ರೀ ಬಹುಶಃ ಹಚ್ಚಿ ಪೂರಾ ಈಗ ಉಪ್ರ ಆಗಿದಾವೆ ರೀ ಅದು ತರುಗಳಲ್ಲಿ ಅನ್ನಗಳು ರೀ. ಅದಕ್ಕೆ ಇವಾಗ ನಾವ್ರು ಭೀ ಇವತ್ತು ಗೆಲ್ದಿದ್ರೆ ಆರ್ಗ್ಯಾನಿಕ್ ಅದು ಬೆಲ್ಲದ ನೀರು ಮಾಡಿ ಹಾಕೊಂಡ್ರಿ ಅಂತ. ಅದೇನಿಲ್ಲ ರೀ, ಒಟ್ಟು ಒಂದು ಪ್ಯೂರ್ ಬೆಲ್ಲ ಐತಿ ಮನೆ ಮನೆ ಕಾಯಂ ಬೆಲ್ಲ ಇರ್ತೈತಿ ನಮ್ಮ ಮನ್ಯಾಗ. ಯಾಕಂದ್ರೆ ಬೆಲ್ಲ ಹತ್ತೈತಿ ನಮ್ಮ ಮನೆಯವ್ರು ಎಲ್ಲ ಇರ್ತೇನೆ ರೀ, ಅದು ಪ್ಯೂರ್ ಬೆಲ್ಲ ಇರ್ತೈತಿ ರೀ. ಇಂಥ ಮಿಕ್ಸಸ್ ಎಲ್ಲ ಸಿಗ್ತೈತಿ ಹಚ್ತಾರಲ್ರಿ ಸಕ್ಕರೆದ ಪ್ಯೂರ್ ಬೆಲ್ಲ ತಂದಿಟ್ಟಿರ್ತಾರೆ ರೀ ಪಾಪ. ಯಾಕಂದ್ರೆ ಹೆಲ್ತ್ಗೆ ಭೀ ಚಲೋ ರೀ. ಅದಕ್ಕೆ ಪ್ಯೂರ್ ಬೆಲ್ಲ ಇದ್ರೆ ತೊಗೊಂಡು ಬಂದ ನೀರ್ನಾಗ ಕಲಸಿ ಪೂರಾ ಅದನ್ನು ಕರಗಿಸಿ ಇವಕ್ಕೆ ಹಾಕೊಂಡಿರ್ತಾವೆ ಮೂರದ್ಕು. ನಡ್ರಿ ಮನೆ ಹೋಗ್ತಂಬರ್. ಓಯ್ ಯಾವ ಮಾಡ್ಕದಿ? ಹಾಂ ಓಯ್ ಟ್ಯಾಕ್ಟ್ರ್ ಹೋಯ್ನು ಬಾ ಈ ಕಡೆ, ಟ್ಯಾಕ್ಟ್ರ್ ಹೋಯ್ನು ಬಾ ಬಾ ನಮ್ಮ ಟ್ಯಾಕ್ ನಿಮ್ಮ ಟ್ಯಾಕ್ಟ್ರ್ ಹೊಡಿಯೋಣ ಬಾ ಬಾ. ಟ್ಯಾಕ್ಟ್ರ್ ಅಂದ್ರೆ ಲೌಕರ್ ಹೊಡಿ ಬರ್ತಾರೆ. ಎಮ್ಮಿ ಏನಾಕಿತ್ ಕೇಳು,
ಏನೈತಿ?
ಎಮ್ಮಿ ಎಮ್ಮಿ ಏನಾಕಿತ್ ಕೇಳು,
ಅಯ್ಯ.
ಕೇಳು ಕರಿ ಎಮ್ಮಿನ
ಎಮ್ಮಿನಿ.
ಏನಾಕಿತ್ರಿ ಕೇಳು.
ಕಪ್ಪನ.
ಯಾರು ಕಪ್ಕೊಂಡು ನಾ ಕಪ್ಕೊಂಡ್ಲಿ ಯಾಕೋ ಬಾಡ್ಯ
ಯಾಕೆ ಬರೀ?
ಮತ್ ನಂಗ ಬಾಡ್ಯ ಅಂತಿ ನಿನ್ನ ಕಡ್ಗಿ ತಗೊಂಡ್ ನಿನ್ ಬಡಿತಾನ ಬಡಿ ನಂಗ ಬಡಿತಿ ನೋಡ್ರಿ ಎಟ್ಟು ಸಿಟ್ಟು. ಇವಾಗ ಇಲ್ದಿದ್ರೆ ಮನ್ಯಾಗ ಪ್ಯೂರ್ ಬೆಲ್ಲ ತೊಗೊಂಡ್ ಬಂದ ಇದೇನು ಚರ್ಗಿ ನೋಡ್ತಿರ್ಲ, ಈ ಚರ್ಗಿಯಾಗ ಇಲ್ದಿದ್ರೆ ನೀರು ಒಂದು ಅರ್ಧ ನೀರು ಹಾಕೊಂಡ್ ನೀರು ಹಾಕೊಂಡ್ ಹತ್ರ ಕರ್ಸಿದಾನ್ರಿ. ಇನ್ನಿಲ್ಲದ್ರೆ ಈ ನೀರ ಬೆಲ್ಲದ ನೀರ ಇವು ತರುಗಳು ಹಾಕೊಂಡ್ರಿ ಆತ. ಇಲ್ಲಿ ತರುಗಳು ಅದಾವ ನೋಡ್ರಿ, ಇವತ್ತು ಇವತ್ತಕ್ಕೆ ಹಾಕೊಂಡ್ರಿ ಆತ. ಎಲ್ಲ ಪೂರಾ ಕರ್ಗಿತ್ರಿ ಬೆಲ್ಲ. ಒಂದು ಅರ್ಧ ಗಂಟೆ ಗುದ್ದಾಡ್ರಿ ಕರಗಿಸೋ ಸಲುವಾಗಿ, ಬೆಲ್ಲ ಕರಗಿಸೋ ಸಲುವಾಗಿ. ಇನ್ನಿಲ್ಲದ್ರೆ ಈ ತರುಗಳು ಹಾಕೊಂಡ್ರಿ ಆತ. ತರುಗಳು ಹಾಕಿ ಮತ್ತೊಂದು ನಿಮ್ಮ ಕಡೆ ವಿಷಯ ಮಾತಾಡಿದ್ವಿ ಮಾತಾಡ್ತೇನೆ ಅಂತ.
ಇವಾಗ ತರೋದ್ ಬೆಲ್ಲದ ನೀರಲ್ಲಿ ಹಾಕೀನಿ ರೀ. ನಿಮಗೊಂದು ವಿಷಯ ಹೇಳ್ಬೇಕು ಅನ್ಕತ್ತನ್ಲ, ಏನಂದ್ರೆ ರೀ, ನಿನ್ನ ನಿಮ್ಗೆ ಹೇಳಿರಲ್ಲ ನಾ ಸಾಯಂಕಾಲ ನಮ್ಮ ಮನ್ಯಾಗ ಒಂದು ಹಾವು ಬಂದಿತ್ತತ್ರಿ ರೀ. ಹಾವಿನ ಮರಿ ಬಂದಿತ್ತರ್ಲೆ, ಮರಿ ಅಂದ್ರೂ ಸ್ವಲ್ಪ ದೊಡ್ಡದತ್ರಿ. ಅದಿಲ್ಕ ಮತ್ತೆ ಕಲ್ಲ ಅಲ್ಲೇ ಇಟಂಗಿದಾಗ ಹೋಯ್ತ್ರಿ, ಹಿಂದೆಲ್ಲ ಮನೆ ಬಿದ್ದೈತಿಲ್ಲ ಕೊಲ್ಲಿ ರೀ, ಅಲ್ಲಿ ಹೋಯ್ತ್ರಿ ಅದ. ಮತ್ತೆ ಇಲ್ದಿದ್ರ ಇವಾಗ ಒಂದು ಎರಡು ಮೂರು ಸೈತ್ ಹಂಗಾಗೈತಲ್ರಿ. ಮಮ್ಮಿ ಒಮ್ಮೆ ಕಾಣಿಸತ್ರಿ ಅದು ಹಾವು ಅಡ್ಗೆ ಮನ್ಯಾಗ ಕಾಣಿಸತ್ತೆ ರೀ. ಮತ್ತು ನಂಗೆ ನಿನ್ನೆ ಒಮ್ಮೆ ಕಾಣಿಸ್ತು. ಪಪ್ಪಾಗ ಇಲ್ದಿದ್ರೆ ಈಗ ಒಂದು ಐದಾರು ದಿವ್ಸ ಹಿಂದ್ಗಡೆ ಹಾವು ಇಲ್ದಿದ್ರ ಮನೆ ಮುಂದೆ ಹೋಗಿ ಹೊಂಟಿತ್ತದ ರೀ. ನಮ್ಮ ಪರಿಚಯ ನೋಡ್ರಿ, ಪರಿಚಯ ಮೇಂದ ಹಾಸಿ ಆ ಕಡೆ ಹೋಯ್ತದ್ರಿ ಮುಂದೆ ಸ್ವಲ್ಪ ಆ ಕಡೆ ಹಚ್ಚಿ ಆಚೆ ಕಡೆ ಕಸ ಎಲ್ಲ ಐತ್ರಿ, ಅಲ್ಲಿ ಹೋಯ್ತದ ರೀ. ಅದಕ್ಕೆ ಈ ಎರಡು ಮೂರು ಸೈತ್ ಒಂದು ವಾರ ಐತ್ರಿ ಮನೆಯವ್ರೆಲ್ಲರಿಗೆ ಕಾಣಿಸ್ಕಿದ್ರಿ ಹಾವ. ಮತ್ತೆ ಹೆಂಗಿರ್ತೇಳ್ರಿ ನಮ್ಮ ಕಡೆ ನಂಬಿಕೆ ಹೆಂಗೈತಿ ಅಂದ್ರೆ, ಹಾವು ಕಾಣಿಸ್ಕೈತಿ ಅಂದ್ಮೇಲೆ ಬರೇ ಬರೀ ನಿಮ್ಗೆ ಹಾವು ಕಾಣಿಸ್ಕೈತಿ ಅಂದ್ರೆ ನೀವೆಲ್ಲಾದರೂ ಅಮಾಸಿಗೆ ತೆಂಗಿನಕಾಯಿ ಹೊಡೆದು ಮರ್ತೀರ ತಗೋರಿ, ನಾಗಪ್ಪನ ಹೆಸರಲ್ಲೇ ತೆಂಗಿನಕಾಯಿ ಹೊಡೆದು ಮರ್ತೀರ ಅಂದ್ರೆ ಹಾವು ನಿಮ್ಗೆ ಬ ಕಾಣಿಸ್ತಾ ಹೋಗ್ತಾರೆ, ನಿಮಗೆ ಬಂದು ನೆನಪು ಮಾಡಿ ಕೊಡ್ತಾ ಹೋಗ್ತಾರೆ ಅವ. ಅಂದ್ರೆ ನಂಗೆ ಇಲ್ಕ ಅಮಾಸಿಗೆ ತೆಂಗಿನಕಾಯಿ ಹೊಡೆದು ಮರ್ತಿದ್ದೀರಿ, ತೆಂಗಿನಕಾಯಿ ಹೊಡ್ರಿ ಅಂತ ನೆನಪು ಮಾಡಿ ಕೊಡ್ತಾ ಹೋಗ್ತಾರೆ. ಅದಕ್ಕೆ ಪಪ್ಪ ಹೇಳತ್ತಾರು ಒಂದು ತೆಂಗಿನಕಾಯಿ ಎಲ್ಕ ಮನ್ಯಾಗ ತೊಗೊಂಡ, ಈಗ ಮನ್ಯಾಗ ಒಂದು ತೆಂಗಿನಕಾಯಿ ಐತ್ರಿ ಮೊನ್ನೆ ಹೊಲ್ದಾಗ ತೊಗೊಂಬಂದನು, ಆ ತೆಂಗಿನಕಾಯಿ ಇಲ್ಲದ್ರ ನಾಗಪ್ಪನ ಹೆಸರಲ್ಲೇ ಹೊಲ್ದಾಗ ಹೊಡಿ ಅಂತ ಹೇಳ್ಕಾರ್ರಿ, ಹೊಡೆದು ಬಿಟ್ರಿ ಆತ. ಮೊನ್ನೆ ಇಲ್ದಿದ್ರ ಹೊಡೆದವ್ರಿ ಇಲ್ಲಿ ಮುಂದೆ ಅಜ್ಜ ಇಲ್ಲಿ ಬಾಳಮ್ಮನ ಕುರಿ ಐತಿಲ್ಲ, ಬಾಳಮ್ಮನ ಕುರಿ ಒಂದು ಇಲ್ಲೇ ಹೊಡೆದು ರೀ, ಎಲ್ಲದಕ್ಕೆ ಹತ್ತದ ಹೊಡೆದು ರೀ. ಖರೆ ಅವಾಗ ಇಲ್ದಿದ್ರೆ ತಲ್ಯಾಗ ನಾಗಪ್ಪನ ಹೆಸರು ತಲ್ಯಾಗ ಬರ್ಲಿಲ್ಲ ಅಂದ್ರೆ ಎಲ್ಲಾರ ನೆನ್ಸ್ಕೊಂಡು ಹೊಡೆದತ್ತ ಹೇಳ್ತಾರೆ ರೀ. ಇವಾಗ ನೀವು ನಾ ನಮ್ಮ ಬೋ ಇದನ್ನ ಐತಿ ನೋಡ್ರಿ, ಎಮ್ಗೋಳ್ ಗೋಟ್ಗಿ ರೀ, ಎಮ್ಗೋಳ್ ಗೋಟ್ಗಿ ಮತ್ತು ಬಾಳೋ ಅಜ್ಜ ಬೋರ ನಾಗಪ್ಪಗ ಎಲ್ಲ ಕೂಡ್ಸಿ ಹೊಲ್ದಾಗ ಒಂದು ಹೊಡಿತೇವ್ರಿ. ಅವಾಗ ಇಲ್ದಿದ್ರ ನಾಗಪ್ಪನ ಹೆಸರು ತಲ್ಯಾಗ ಬರ್ಲಾಗಿತ್ತು, ಅದಕ್ಕೆ ಮರ್ತು ಬಿಟ್ಟಿದ್ರಿ ಅದ. ಈಗ ಒಂದು ಒಂದು ಮೂರು ಸಲ ಕಾಣಿಸಿದ್ರಿಲ್ಲ, ಅದ್ರ ಸಲುವಾಗಿ ನಾಗಪ್ಪನ ಹೆಸರಲ್ಲಿ ಇವತ್ತೊಂದು ತೆಂಗಿನಕಾಯಿ ಹೊಡೆದು ಬಿಟ್ರಿ. ಇವಾಗ ಇಲ್ದಿದ್ರೆ ಮನೆಗೆ ಹೋಗಿ ತೆಂಗಿನಕಾಯಿ ತಗೋ ಐತ್ರಿ, ಕಾಕೋಳ್ ಮನೆ ಅಂತ ಖಾತೆ ತೊಗೊಂಡು ಹೋಗಿ ಖಾತೆ ತೆಂಗಿನಕಾಯಿ ಖಾತೆ ತೆಗೊಂಡ್ರಿ, ಖಾತೆ ತೆಗೆದ ಅದ ಈ ಉದ್ಕಡೆಯಲ್ಲಿ ತೊಗೊಂಡ್ ಬಂದ ನಾಗಪ್ಪನ ಹೆಸರಲ್ಲೇ ತೆಂಗಿನಕಾಯಿ ಹೊಡ್ರಿ. ಇವಾಗ ಎಲ್ಲ ತೊಗೊಂಡು ಬೈನ್ರಿ ಹೊಲ್ದಾಗ ಚಪ್ಪಲ್ ಕಂಡ್ರಿ ಆತ. ಇದಿಲ್ತರ ಇನ್ನು ನಾಗಪ್ಪನ ಹೆಸರ್ಲೆ ಕಾಯಿ ಹೊಡಿನ್ರಿ ಆತ. ಇದ ಕಲ್ಲಿ ಐತ್ರಿ ಇಲ್ಲಿ, ಇದ ಕಲ್ಲಿ ಹೊಡಿನ್ರಿ ಇಲ್ಲೇ ಹೊಲ್ದಾಗ. ಮೊದಲ ಕಲ್ಲು ಸ್ವಚ್ಛಂಗೆ ತೊಳೆದ್ರಿ ನೋಡ್ರಿ, ಕಲ್ಲು ಸ್ವಚ್ಛಂಗೆ ತೊಳೆದ ಮಳಿ ಬರಕೈತ್ರಿ, ಜಲ್ದಿ ಹೊಡಿನ್ರಿ ಆತ. ನೋಡಿಲ್ರಿ ಪೂರ ಮಾಡಿ ಬೈತ್ರಿ. ಕಾಯಿ ಎಲ್ಲ ಹೊಡೆದನ್ರಿ, ಅಷ್ಟು ತನ ಜೋರ್ಲೆ ಮಳಿ ಚಾಲೋ ಐತಿ ನೋಡ್ರಿ. ನೋಡಿಲ್ ಪೂರ ಇಲ್ಲಿ ಸೋರಕೈತಾರೆ ಒಳಗೆ ನೋಡಿಲ್. ಒಮ್ಮೆ ಒಮ್ಮೆ ವಾತಾವರಣ ಚೇಂಜ್, ಪೂರ ಎಲ್ಲಕ್ಕೆಲ್ಲ ವೆದರ್ ಚೇಂಜ್. ಇಲ್ಲಿ ನೋಡಿಲ್ ಒಮ್ಮೆ ಒಮ್ಮೆ ನೋಡಿಲ್ರಿ ಫುಲ್ ಜೋರ್ಲೆ ಹವಾ ಹವಾ ಅನ್ನಂಗೆ ಆಕೈತಿ ನೋಡಿ. ಓ ಇದಾನೇನು ಬಿಡುವಾಕರ್ ಕಾಣಿಸೋದ್ರಿ, ಯಾಕಂದ್ರ ಫುಲ್ ಜೋರ್ಲೆ ಇದ್ದಿತ್ತು. ತೋರ್ಸ್ಕೊತ ಮನಿ ಹೋಗ್ಲಿ ಏನ್ ಮಾಡ್ಲಿ ತಿಳಿವತ್ ನೋಡಿ. ನೋಡಿದ್ರಿ ಇವಾಗ ಇಲ್ದ್ರೆ ಸಾಯಂಕಾಲ ಏಳು ಗಂಟೆ ಐತ್ರಿ. ನಾ ಒಂದು ಸ್ವಲ್ಪ ಹೊರಗೆ ಹೋಗಿ ಪ್ಲ್ಯಾನ್ ಇತ್ತು ರೀ. ಅದ ಗನು ಕಡೆ ಕೇಳ್ಕತ್ತೇನೆ ರೀ, ನೀ ಬರ್ತೀಯ ಏನಂತ. ಯಾಕಂದ್ರೆ ಈಗ ಒಂದು ಸಲ ಗನು ಲಾಸ್ಟಕ್ಕೆ ಎಂಡಕ್ಕೆ ಹೋಗೋ ಟೈಮ್ಗೆ ಕೈ ಕೊಟ್ಟಿದ್ದಾರೆ. ಮತ್ತು ನಾಳೆ ಭೀ ಹಂಗೆ ಮಾಡಿದಂದ್ರೆ ಎಲ್ಲ ಪ್ಲ್ಯಾನಿಂಗ್ ಇದನ್ನ ಆಗ್ತೈತೆ ಅನ್ನ ಕಾಲ್ ಮಾಡಿ ಕೇಳ್ರಿ. ಹೇಳ್ತಾನೆ ಒಂದು ಅರ್ಧ ತಾಸ್ನಾಗ ಏನಾಗ್ತೈತಿ, ನಾ ಬರ್ತಾನೆ ಇಲ್ಲ ಅಂತ ನೋಡ್ರಿ ಅಂತ. ಇವತ್ತೆಲ್ಲ ಹದಿನೈದು ತಾರೀಕು ಐತ್ರಿ. ಈ ವಿಡಿಯೋ ಹದಿನಾರು ತಾರೀಕು ಪೋಸ್ಟ್ ಮಾಡ್ತಾನೆ ಯೂಟ್ಯೂಬ್ ಮೇಲೆ. ನಂಗೆ ಮದರ್ಸ್ ಡೇ ಅದು ಕೇಳಿರ್ರಿ ಅಣ್ಣ, ನೀವು ಮದರ್ಸ್ ಡೇದು ಏನು ಸ್ಟೇಟಸ್ ಇಡ್ಲಾಗಿರ್ಲಿ ಅಣ್ಣ ಅಂತ. ಮದರ್ಸ್ ಡೇ ಬ್ರದರ್ಸ್ ಡೇ ಅಂತ ಎಲ್ಲ ಸ್ಟೇಟಸ್ ಇಡ್ಲ್ರಿ ಯಾಕ ಅಂತ ಕೇಳಿರ್ರಿ. ಅದು ನಾಳೆ ಫಾದರ್ಸ್ ಡೇ ಇದ್ರಲ್ಲ, ಅದಕ್ಕೆ ಭೀ ಕೇಳ್ತೀರಿ. ಅದಕ್ಕೆ ನಾನು ಹೇಳ್ತೇನೆ ಏನಂದ್ರೆ daily Mother's Day Father's Day ಏನೋ ಇದ್ದಂಗೆ ರೀ ಅಣ್ಣ. ಈ ಒಂದು ದಿವಸ ಏನೋ ಯಾವತ್ತೋ ಒಂದು ಬರ್ತೈತಿ, ಅದನ್ನೆಲ್ಲ ನೋಡಿ ಎಲ್ಲಿ ವಾಟ್ಸಪ್ದಾಗ ಸ್ಟೋರಿ ಇಟ್ಟನು, ಇನ್ಸ್ಟಾಗ್ರಾಮ್ದಾಗ ಸ್ಟೋರಿ ಇಟ್ಟನು, ಇದೆಲ್ಲ ಇದನ್ನ ಆಗಲ್ರಿ. ನಿಮ್ಮ ಮನ್ಸಿನಾಗ ಅವ್ರ ಬಗ್ಗೆ ಭಕ್ತಿ, ಒಂದು ಕಾಳಜಿ, ಭಕ್ತಿ ಆ್ಯಂಡ್ ಅವ್ರ ಮೇಲೆ ಒಂದು ನಂಬಿಕೆ. ಈ ಅಂದ್ರೆ ಫಾದರ್ಸ್ ರೆಸ್ಪೆಕ್ಟ್ ಕೊಡ್ರಿ ನಿಮ್ಮ ಮಮ್ಮಿ ಪಪ್ಪಾಗ, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿರಿ. ಇದು ಮೋಸ್ಟ್ ಇಂಪಾರ್ಟೆಂಟ್ ಇದ್ರೆ ನಿಮ್ಮ ತಂದೆ ತಾಯಿ ಜೊತೆ ಟೈಮ್ ಸ್ಪೆಂಡ್ ಮಾಡಿರಿ, ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿರಿ. ನಾನು ನೋಡ್ತೇನೆ ಭಾಳ ಜನ ಹೆಂಗಿದಾರೆ ಹೇಳ್ರಿ, ನೀವು ಕರೆ ಕಚ್ಚ ನಿಮ್ಮ ನಿಮಗೆ ಕ್ವಶನ್ ಮಾಡ್ಕೊಂಡು ಕೇಳ್ರಿ, ನೀವು ನಿಮ್ಮ ಮಮ್ಮಿ ಪಪ್ಪನ ಜೊತೆ ಟೈಮ್ ಎಷ್ಟು ಸ್ಪೆಂಡ್ ಮಾಡಿದಿರಿ, ಫ್ರೆಂಡ್ಸ್ ಜೊತೆ ಎಲ್ಲ ಯಾವ ಥರ ಸ್ಪೆಂಡ್ ಮಾಡ್ತೀರಿ, ಆ ಥರ ನಿಮ್ಮ ಪ ತಂದೆ ತಾಯಿ ಜೊತೆ ಟೈಮ್ ಎಷ್ಟು ಸ್ಪೆಂಡ್ ಮಾಡಿದಿರಿ. So Father's Day Mother's Day ಎಲ್ಲ ವರ್ಷ ಒಮ್ಮೆ ಮಾಡ್ಕೋಬೇಡ್ರಿ, ಡೈಲಿ ಮಾಡಿರಿ. ಆ್ಯಂಡ್ ಇವಾಗ ಇಲ್ದಿದ್ರೆ ಗನು ಒಂದು ಅರ್ಧ ತಾಸ್ನಾಗ ಕಾಲ್ ಮಾಡ್ತಾನೆ ಅಂದರೆ ಏನು ಅನ್ನೋದು ನಾಳೆ ಹೋಗೋದ. ಹಂಡ್ರೆಡ್ ಕೆ ಆಗೋಣ ಫಸ್ಟ್ ಸೆಲೆಬ್ರೇಷನ್ ನಾ ಸ್ವತಃ ಮಾಡೋದು ಫಸ್ಟ್ ಸೆಲೆಬ್ರೇಷನ್ ಮಾಡ್ರಿ ಹಂಡ್ರೆಡ್ ಕೇಕ್. ಅದಕ್ಕೆ ಜಲ್ದಿ ಇನ್ಸ್ಟಾಗ್ರಾಮ್ದಾಗ ಕಂಪ್ಲೀಟ್ ಮಾಡಿರಿ, ಯೂಟ್ಯೂಬ್ ಭೀ ಎಲ್ಲ ನಿಮ್ಮ ಫ್ರೆಂಡ್ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿರಿ. ಇವತ್ತಿನ ವ್ಲಾಗ್ಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಸಿಗುಂಟು ಮುಂದಿನ ವಿಡಿಯೋದಾಗ. ರಾಧೆ ರಾಧೆ.